ನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ನಮ್ಮವರು ಗಳಿಸಿದ ಹೆಸರುಳಿಸಲು ನಾವೆಲ್ಲ ಒಂದು ಗೂಡೇವು. ನಮ್ಮುಸಿರು ತಿರುಗಿ ಈ ನಾಡಿನಲ್ಲಿ ಮಾಂಗಲ್ಯ ಗೀತ ಹಾಡೇವು, ಹಚ್ಚೇವು ಕನ್ನಡದ ದೀಪ. ಹಚ್ಚ.
ಭಗವಾನ್ ಧನ್ವಂತರಿ ಮಹಾರಾಜ ಕಿ. ಎಲ್ಲ ದೇವರು ವೈದ್ಯ ದೇವರುಗಳಿಗೆ ಜಯವಾಗಲಿ.
ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಆತನ ಕಾಲ್ ಕೆಳಗಡೆ ಇವತ್ತು ನಾವೆಲ್ಲರೂ ಸೇರಿದ್ದೀವಿ. ಆದಷ್ಟು ಹಿಂದ್ಗಡೆ ಇರ್ತಕ್ಕಂಥ ವೈದ್ಯರೆಲ್ಲ ಸ್ವಲ್ಪ ಮುಂದ್ಗಡೆ ಬಂದು, ಆ ಕಡೆ ಬಿಸಿಲಿದೆ ಸ್ವಲ್ಪ, ಈ ಕಡೆ ಎಲ್ಲ ವೈದ್ಯರು ಬಂದು ಕುಂತ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ದಯವಿಟ್ಟು ಮುಂದೆ ಹಿಂದೆ ಇರ್ತಕ್ಕಂಥ ವೈದ್ಯರು ಸ್ವಲ್ಪ ಮುಂದೆ ಬಂದರೆ ಉತ್ತಮವಾಗಿರುತ್ತೆ.
ಈಗ ತಾನೇ ಆಗಮಿಸಲಿರುವಂತಹ ಇಂದಿನ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಳ್ಳಲು ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮ ಗುರು ಶಾಂತಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀ ಗುರು ಶಾಂತಮೂರ್ತಿ ಹಿರೇಮಠ ರುಕ್ಮಾಪುರ ಅಪ್ಪಾಜಿಯವರಿಗೆ ನಿಮ್ಮೆಲ್ಲರ ಗೌರವಪೂರ್ಣವಾದ ಚಪ್ಪಾಳೆಗಳ ಮುಖಾಂತರವಾಗಿ ಅಪ್ಪಾಜಿಯವರಿಗೆ ವೇದಿಕೆಗೆ ಬರಮಾಡಿಕೊಳ್ಳೋಣ.
ಈ ಕಾರ್ಯಕ್ರಮ ನಾವು ಹದಿನೆಂಟನೇ ತಾರೀಕು ಧನ್ವಂತರಿ ಜಯಂತಿ ಇತ್ತು, ಅವತ್ತ ಸ್ವಲ್ಪ ಅನಾನುಕೂಲದಿಂದಾಗಿ ಮಾಡೋಕ್ಕಾಗಿಲ್ಲ. ಈ ಒಂದು ಕಾರ್ಯಕ್ರಮ ಬುಧವಾರ ಮಾಡೋಣ ಅಂತ ಒಂದು ಲೆಕ್ಕಾಚಾರ ಇತ್ತು. ಆದರೆ ಬುಧವಾರ ದಿನ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರ ಪುನೀತ್ ರಾಜ್ಕುಮಾರ್ ಅವರ ನಿಧನರಾದ ದಿನ, ಆ ದಿನನ ನಾವು ಸೆಲೆಬ್ರೇಟ್ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದಾಗಿ ಅವತ್ತಿನ ಕಾರ್ಯಕ್ರಮವನ್ನು ನಾವು ಇವತ್ತೇ ಅರೇಂಜ್ ಮಾಡಿದ್ದೀವಿ. ಸುಗಂಧಿ ಸರ್ ಭಾಳ ಹೊಗಳಿ ಹೇಳಿದರು, ಕಾರ್ಯಕ್ರಮಗಳ ಹರಿಕಾರ ಅದು ಇದು ಅಂತೇಳಿ. ನಾನು ಕೇವಲ ಬಾಣ, ನಾನು ಕೇವಲ ಬಾಣ. ಒಬ್ಬರು ಬಿಲ್ಲು, ನೀವೆಲ್ಲ ಬಿಲ್ಲ ಬಿಲ್ಲಾಗಿ ಕೆಲಸ ಮಾಡಿದ್ದೀರಿ, ಅದನ್ನು ಗುರಿ ಇಟ್ಟು ಬಿಟ್ಟವರು ನಮ್ಮ ಗುರುಗಳು, ಹಿರಿಯರು, ಪೂಜ್ಯರು. ನಾನು ಕೇವಲ ಬಾಣ.
ಕಾರ್ಯಕ್ರಮ ಮಾಡಬೇಕಾದ್ರೆ ನಾನೊಬ್ಬ ಮಾಡಿದ್ದೀನಿ ಅಂತೇಳಿ ನಾನು ಅದನ್ನು ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಲ್ಲ. ಯಾಕಂದರೆ ನನ್ನ ಹಿಂದೆ ಆದಂಥ ಒಂದು ತಂಡ ಇದೆ. ಆ ತಂಡ ಹೆಂಗಿದೆ ಅಂತಂದರೆ, ಸುಮ್ಮನೆ ಕಣ್ಸನ್ನಿ ಮಾಡಿದರೆ ಸಾಕು, ಕೆಲಸಗಳು ಮಾಡಿ ನಮ್ಮ ಹೆಸರನ್ನ ಸ್ವಲ್ಪ ಮುಂದೆ ತರ್ತಾರೆ. ಆ ನನ್ನ ಸಂಪೂರ್ಣ ತಂಡಕ್ಕೆ ನಾನು ಕೃತಜ್ಞ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಜೊತೆಗೆ ಈ ಸಮಾಜದಲ್ಲಿ ಇಷ್ಟೊಂದು ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ ಕುಟುಂಬದಲ್ಲಿ ಯಾವುದೇ ಕಿರಿಕಿರಿ ಇರಬಾರ್ದು, ಒತ್ತಡ ಇರಬಾರ್ದು, ಜವಾಬ್ದಾರಿ ಇರಬಾರ್ದು. ನಮ್ಮ ಸಂಪೂರ್ಣ ಮನೆತ ಮನೆಯ ಕುಟುಂಬದ ಕುಟುಂಬದ ಜವಾಬ್ದಾರಿಯನ್ನ ಸಂಪೂರ್ಣವಾಗಿ ನಮ್ಮ ಅಣ್ಣವರು ಹೊತ್ಕೊಂಡರಲ್ಲಿಂದ ನಾವು ಸಮಾಜ ಕಾರ್ಯ ಮಾಡೋಕೆ ಒಂದಿಷ್ಟು ಅನುಕೂಲ ಆಗಿದೆ. ಜೊತೆಗೆ ನಮ್ಮ ಮನೆತನದಲ್ಲಿ ಹಿರಿಯರಾದಂಥ ಮುಕುಂದ್ ನಾಯಕ್ ಮಾಮ ಆಗಲಿ, ವೆಂಕಟಪ್ಪ ನಾಯಕ್ ಮಾಮ ಆಗಲಿ, ನಾವೇನೇ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದಾಗ ಸಪೋರ್ಟ್ ಮಾಡ್ತಾರೆ. ಮಾಡು ಪುಟ್ಟು, ನೀ ಮಾಡಿ ಚೆನ್ನಾಗಿ ಮಾಡ್ತೀಯ ಅಂತ ಹೇಳ್ತಾರೆ. ಕಿಟ್ಟು ಮಾಮ, ಕೃಷ್ಣಪ್ಪ ನಾಯಕ್ ದಣಿ ಅವರು ಕೂಡ ಈ ಒಂದು ವೇದಿಕೆಯಲ್ಲಿ ಇಂಥ ಕಾರ್ಯಕ್ರಮ ಮಾಡ್ಬೇಕಂತಂದಾಗ ಅವರು ಸಂಪೂರ್ಣ ಬೆಂಬಲ ನಾ ಕೊಡ್ತೀನಿ, ಮಾಡು ಅಂತ ಹೇಳಿದರು. ಅದ್ರ ಜೊತೆ ನಮ್ಮ ಗೌರವಾಧ್ಯಕ್ಷರು, ನಮ್ಮ ಪರಿಷತ್ತಿನ ಗೌರವಾಧ್ಯಕ್ಷರು ಅಪ್ಪಾಜಿಯವರು, ಆನಂದ್ ಸರ್, ಕುಮಾರ್ ಸರ್ ಅವರು, ಅವ್ರಿಗೆ ಏನೋ ಗೊತ್ತಿಲ್ಲ, ನನ್ನ ಮೇಲೆ ಅಷ್ಟೊಂದು ನಂಬಿಕೆ, ನೀವು ಮಾಡ್ತೀರಿ ಮಾಡ್ರಿ ಅಂತ ಹೇಳಿದರು. ಸುಗಂಧಿ ಸರ್, ನಾವು, ಪಟೇಲ್ ಸಾಹೇಬರು, ನಮ್ಮ ಕೆಲವು ವೈದ್ಯರು, ಶಾಸ್ತ್ರಿಗಳು ಎಲ್ಲ ನಮ್ಮ ವೈದ್ಯರು ಸೇರಿಗಳು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಅದ್ರ ಜೊತೆಗೆ ಎಲ್ಲ ಪೂಜ್ಯರ ಆಶೀರ್ವಾದ ನಮ್ಮ ಮೇಲೆ ಐತಿ. ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೂ ನಮ್ಮ ಕಡ್ಲಪ್ಪ ಮಠ ಮುತ್ತೆ ಅವರು, ಪುಟ್ಟು ನೀ ಮಾಡ್ತಲ್ಲ, ನಾ ಬರ್ತೀನಿ, ನೀ ಯಾವಾಗ ಕರಿತೀಯ ಅವಾಗ ಬರ್ತೀನಿ. ಇವತ್ತೊಂದು ಅರ್ಧ ಗಂಟೆ ಮುಂಚೆ ಬಂದು ಅವ್ರನ್ನ ಕಾಯಿಸಿದೀವಿ ನಾವು. ಮುತ್ತರಿಗೆ ನಾವು ಕ್ಷಮೆ ಕೇಳ್ತೀವಿ ನಾವು. ಜೊತೆಗೆ ನಮ್ಮ ಗುರುಶಾಂತ್ ಮೂರ್ತಿ ಅಪ್ಪಾಜಿ ಅವರು ಮೊನ್ನೆ ಹೋದಾಗ ಬಹಳ ನಮ್ಮನ್ನ ಅಪ್ರಿಷಿಯೇಟ್ ಮಾಡಿ ಮಾತಾಡಿದ್ರು ಅಪ್ಪಾಜಿ ಅವರು, ಬಹಳ ಖುಷಿ ಆಯ್ತು ರೀ. ಜೊತೆಗೆ ಎಲ್ಲ ವೈದ್ಯರು ಕೂಡ ನಾವು ಏನೇ ಒಂದು ಮಾಡ್ಬೇಕಂದ್ರೆ ಕೂಡ ನಿಮ್ಮೆಲ್ಲರ ಸಪೋರ್ಟ್ ಸಿಗುತ್ತೆ. ಆ ಸಪೋರ್ಟಿನಿಂದಾಗಿ ಇವತ್ತು ಧನ್ವಂತರಿ ಜಯಂತಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಆ ಧನ್ವಂತರಿ ಕೃಪಾಶೀರ್ವಾದ ಎಲ್ಲರ ಮೇಲೆ ಇರಲೆಂದು ನಾನು ತಮ್ಮಲ್ಲಿ ಎಲ್ಲರಿಗೆ ಕೇಳ್ಕೊಂತ ಧನ್ವಂತರಿಯಲ್ಲಿ ಬೇಡಿಕೊಂಡು, ಮುಂದೆ ಇದೇ ರೀತಿಯಾಗಿ ಎಲ್ಲರೂ ಧನ್ವಂತರಿ ಜಯಂತಿನ ಅದ್ಧೂರಿಯಾಗಿ ಆಚರಣೆ ಮಾಡುವಂಥ ಶಕ್ತಿ ಕೊಡಲಿ ಅಂತೇಳಿ ಆ ಧನ್ವಂತರಿ ಬೇಡಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್.
ಹಾಗೇನೆ ಧನ್ಯವಾದಗಳು. ಹಾಗೇನೆ ಈಗ ತಾನೇ ಆಗಮಿಸಿರುವಂಥ ಕುರ್ಕುಂದಿ ಅಜ್ಜ ಅವರು ಕೂಡ ವೇದಿಕೆಗೆ ಬರಬೇಕಾಗಿ ನಾನು ಕೇಳ್ಕೊತಾ ಇದ್ದೇನೆ. ಆ ತಿಪ್ಪನಟ್ಟಿಗೆಯ ಖ್ಯಾತ ವೈದ್ಯರಾಗಿರುವಂಥ ಹನುಮಂತರಾಯ ನೀಲವಂಜಿ ಅವರು ಕೂಡ ವೇದಿಕೆಗೆ ಬರಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಈ ವೇದಿಕೆಯನ್ನು ಉದ್ದೇಶಿಸಿ ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಗಳು ಆಗಿರುವಂಥ ವೈದ್ಯ ಶ್ರೀ ಕುಮಾರ್ ಸ್ವಾಮಿ ಕಸಬಾ ಲಿಂಗಸೂರ್ ಅವರು ತಮ್ಮ ಈ ವೇದಿಕೆಯಲ್ಲಿ ತಮ್ಮ ನುಡಿಗಳನ್ನ ಸಲ್ಲಿಸಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಆಶೀರ್ವಾದವನ್ನ.